ಹಲೋ ಫ್ರೆಂಡ್ಸ್, ಎಲ್ಲರಿಗೂ ಸ್ವಾಗತ. ನಿನ್ನೆ ತಾನೇ ನೋಡಿದ್ರಲ್ವಾ Biggboss ಯಾವಾಗ ಸ್ಟಾರ್ಟ್ ಆಗುತ್ತೆ, ಹಾಗೆ ಪ್ರೋಮೋ ಕೂಡ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹಾಗೆ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ಈ Biggboss ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಯಾರ್ಯಾರು ಬರ್ತಾರೆ ಅನ್ನೋದು ಒಂದಿಷ್ಟು ಸ್ಪರ್ಧಿಗಳು ಲೀಕ್ ಆಗಿದ್ದಾರೆ. ಯಾರು ಅದನ್ನು ಅಂತ ಹೇಳಿ ಒಂದಿಷ್ಟು ಜನನ ನಾನು ತೋರಿಸ್ತಾ ಹೋಗ್ತೇನೆ. ಇದು ಸ್ವಲ್ಪ ಆಫಿಷಿಯಲ್ಲಾಗೇ ಬರ್ತಾ ಇರುವಂತಹ ಸುದ್ದಿಯಾಗಿದೆ. ರಮೋಲಾ ಮತ್ತು ಜಗ್ಗಪ್ಪ ಅವರು, ಹಾಗೆ ವಿವಿಧ ರೀತಿಯಲ್ಲಿ ಹೆಸರು ಮಾಡಿದಂತಹ ಜನರನ್ನು ಆಯ್ಕೆ ಮಾಡ್ಕೊತಾರೆ ಇಲ್ಲಿ ಶಿವಪುತ್ರ ಅವರು. ಹಾಗೆ ನೆಕ್ಸ್ಟ್ ಯಾರು ಅಂತ ಹೇಳಿದರೆ ಹುಲಿ ಕಾರ್ತಿಕ್ ಅವರು. ನಿಮಗೆ ಯಾರು ಫೇವ್ರೇಟು ಮತ್ತು ಯಾರು ಬರಬೇಕು ಅಂತ ಹೇಳಿ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ನಾನು ಇನ್ನೊಂದಿಷ್ಟು ಜನನ ಹೇಳ್ತಾ ಹೋಗ್ತೇನೆ. ವರುಣ್ ಆರಾಧ್ಯ ಅವರು ಈಗ ಯೂಟ್ಯೂಬಲ್ಲಿ ಒಂದಿಷ್ಟು ಕಾಂಟ್ರವರ್ಸಿಗಳನ್ನು ಮಾಡಿಕೊಂಡು ವರುಣ್ ಆರಾಧ್ಯ ಇಲ್ಲಾಂದರೆ ಅವರ ಪೇರಾಗಿರ್ ಆಗಿದ್ರಲ್ವ ಅವರಾದರೂ ಬರ್ಬೋದು. ಹಾಗೆ ಬಾಗಲಕೋಟೆ ಸುಧಾ ಅಂತ ಹೇಳಿ ಅವರು ಬರ್ತಾರೆ. ಹಾಗೆ ಸೀರಿಯಲ್ ಮುಖಾಂತರ ಮತ್ತು ಭರತನಾಟ್ಯ ಮುಖಾಂತರ ಖ್ಯಾತಿ ಪಡೆದಿರುವಂತಹ ತನ್ವಿ ಭಾರದ್ವಾಜ್ ಅವರು ಕೂಡ ಬರುವಂತಹ ಚಾನ್ಸಸ್ ತುಂಬಾ ಜಾಸ್ತಿ ಆಗಿದೆ. ಹಾಗೆ ಎಲ್ಲ ಶಾರ್ಟ್ ಮೂವೀಸ್ಗಳಲ್ಲಿ ಮತ್ತು ಸೀರೀಸ್ಗಳಲ್ಲಿ ಆ್ಯಕ್ಟ್ ಮಾಡುವಂತಹ ಶ್ವೇತಾ ಪ್ರಸಾದ್ ಅವರು ಮೊದಲೆಲ್ಲ ಸೀರಿಯಲಲ್ಲೂ ಮಾಡ್ತಿದ್ದರು, ಅವರು ಕೂಡ ಬರ್ಬೋದು. ಹಾಗೆ ಅನಿರುದ್ಧ್ ಬರ್ಬೋದು ಅಂತ ಹೇಳಿ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಯಾರಪ್ಪ ಅಂದರೆ ಜಾನ್ವಿ ಅವರು. ಅವರು ಕೂಡ ಈಗ ಸುಮ್ ತುಂಬಾ ಸೋಷಿಯಲ್ ಮೀಡ್ಯಾದಲ್ಲಿ ಆ್ಯಕ್ಟಿವ್ ಆಗಿದ್ದಾರೆ. ಜಾನ್ವಿ ಅವರು ಕೂಡ ಬರಬಹುದು. ಹಾಗೆ ವಿನಯ್ ಅಂತ ಹೇಳಿ ಇವರು ಒಬ್ಬರು ಕ್ರಿಕೆಟರ್, ಇವರು ಕೂಡ ಬರ್ಬೋದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಹಾಗೆ ನೆಕ್ಸ್ಟ್ ಯಾರಪ್ಪ ಅಂದರೆ ಸುನೀಲ್ ಅಂತ ಹೇಳಿ ಇವರು ಎಲ್ಲ ಒಂದಿಷ್ಟು ಜನ ಹೊಸ ಮುಖಗಳನ್ನ ಇಲ್ಲಿ ಕರ್ಕೊಂಬರಬೇಕು ಅಂತ ಮಾಡಿದ್ದಾರೆ. ಹಾಗೆ ಆನಂದ್ ಗುರೂಜಿ ಅವರು ಬರ್ತಾರೆ ಅಂತ ಹೇಳಿ ಸುದ್ದಿ ಇದೆ, ಬಟ್ ಡೌಟ್ ಇದೆ. ಅಂದರೂ ಒಬ್ಬ ಗುರೂಜಿ ಥರ ಇರಬೇಕು ಅಂತ ಹೇಳಿ ಇವ್ರನ್ನ ಕರ್ಕೊಂಬರಬಹುದು. ಈಗ ಎಲ್ಲಿ ಕಾಣ್ತಾ ಇಲ್ಲ ಅವರು, ನೀವು ನೋಡಿರ್ಬೋದು. ಹಾಗೆ ಅಮೃತ ಅಯ್ಯಂಗಾರ್ ಅವರು ಕೂಡ ಬರಬಹುದು ಅಂತ ಹೇಳಿ ಅಂತ ಇದ್ದಾರೆ. ಹಾಗೆಯೇ ಈಗ ಕಾಮಿಡಿ ಮಾಡ್ತಾ ಇರುವಂತಹ ಮುಕುಳೆಪ್ಪ ಅವ್ರನ್ನೂ ಕರ್ಕೊಂಬರ್ಬೋದು ಅಂತ ಹೇಳಿ ಅಂತ ಇದ್ದಾರೆ. ಹಾಗೆ ಸಮೀರ್ ಎಮ್ ಡಿ ಇವ್ರು ಬರೋದು ಡೌಟು, ಆದರೂ ಎಲ್ಲ ಕಡೆ ಹೇಳಲಾಗ್ತಾ ಇದೆ. ಸೊ ನಿಮ್ಗೆ ಯಾರ್ಯಾರು ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.